ಸಮಸ್ತ ಜನತೆಗೆ Hucchangi Prasad YouTube channel ಮೂಲಕ ಎಲ್ಲರಿಗೂ ಸಹ ಶುಭಾಶಯಗಳನ್ನು ಕೋರ್ತೀನಿ, ಅಭಿನಂದನೆಗಳು. ಹಾಯ್ ಜನರೇ, ಈಗ ನಾನು ನಿಮಗೆ ಮತ್ತೊಂದು ಹೊಸ ಕವಿತೆಯನ್ನು ತಗೊಂಡು ನಿಮ್ಮ ಜೊತೆಗೆ ಬಂದಿದ್ದೀನಿ, ಕೇಳಿ. ಊರ ಮುಂದಲ ಮರ. ಕವಿತೆಯ ಹೆಸರು ಊರ ಮುಂದಲ ಮರ. ಊರ ಮುಂದಲ ಅರಳಿ, ಊರ ಮುಂದಲ ಅರಳಿ ಮರ ಬಿಳಿಲು ಬಿಟ್ಟು ಗಡಿಯಾಚೆ ಹೆಬ್ಬಾವಿನಂತೆ ಹಬ್ಬಿ ಕತ್ತಲ ಕೌತುಕ ಭಾರೀ ಸದ್ದಿನಂತೆ. ಊರ ಮುಂದಲ ಅರಳಿ ಮರ ಬಿಳಿಲು ಬಿಟ್ಟು ಗಡಿಯಾಚೆ ಹೆಬ್ಬಾವಿನಂತೆ ಹಬ್ಬಿ ಕತ್ತಲ ಕೌತುಕ ಭಾರೀ ಸದ್ದಿನಂತೆ. ಐದಾರು ತಲೆಮಾರಿನ ಮುದುಕರು ಇಲ್ಲೇ ಎದೆ ಹೊಡೆದುಕೊಂಡು ಸತ್ತು ಗೆದ್ದಲಾಗಿದ್ದು. ಐದಾರು ತಲೆಮಾರಿನ ಮುದುಕರು ಇಲ್ಲೇ ಎದೆ ಹೊಡೆದುಕೊಂಡು ಸತ್ತು ಗೆದ್ದಲಾಗಿದ್ದು. ಸುದ್ದಿನೇ ಇಲ್ಲದಂತೆ ಸದ್ದಾಗಿದ್ದು. ಸುದ್ದಿನೇ ಇಲ್ಲದಂತೆ ಸದ್ದಾಗಿದ್ದು. ಊರ ಮುಂದಲ ಅರಳಿ ಬಿಳಿಲು ಬಿಟ್ಟು ಗಡಿಯಾಚೆ ಹೆಬ್ಬಾವಿನಂತೆ ಹಬ್ಬಿ ಕತ್ತಲ ಕೌತುಕ ಭಾರೀ ಸದ್ದಿನಂತೆ. ಅಂದು ಅಮಾಸೆ, ಅಂದು ಅಮಾಸೆ ಊರಿನ ಗಡಿಭೂತಗಳಿಗೆ ಅಜ್ಜಿ ಮುತ್ತಜ್ಜಿಯ ರಕ್ತ ಎದೆ ತಲೆ ಕಾಲು ಮಾಂಸದೂಟ. ಅಂದು ಅಮಾಸೆ ಊರಿನ ಗಡಿಭೂತಗಳಿಗೆ ಅಜ್ಜಿ ಮುತ್ತಜ್ಜಿಯ ರಕ್ತ ಎದೆ ತಲೆಕಾಲು ಮಾಂಸದೂಟ. ಬಲು ಸೇವತ್ತಿ ಮಲಮೂತ್ರವನ್ನು ತಿಂದು ತೇಗಿದ್ದು ಇಲ್ಲೇ ಈ ಮರದ ಬುಡದಲ್ಲೇ. ಬಲು ಸೇವತ್ತಿ ಮಲಮೂತ್ರವನ್ನು ತಿಂದು ತೇಗಿದ್ದು ಇಲ್ಲೇ ಈ ಮರದ ಬುಡದಲ್ಲೇ. ಊರ ಮುಂದಲ ಅರಳಿ ಬಿಳಿಲು ಬಿಟ್ಟು ಗಡಿಯಾಚೆ ಹೆಬ್ಬಾವಿನಂತೆ ಹಬ್ಬಿ ಕತ್ತಲ ಕೌತುಕ ಬಾರಿ ಸದ್ದಿನಂತೆ. ಎಳೆಯ ಬಾಲೆ ಬಸಿರಾಗಿ ಉಸ್ಸೆಂದು ಕೂಸ ಹಡೆದು ಕೊಸರಿ ಕೊಂದು ಮುಳ್ಳು ಬೇಲಿಯೊಳಗೆ ಬಿಸಾಕಿದ್ದು ಈ ಮರದ ಗುದ್ದೆಯಲ್ಲೇ. ಎಳೆಯ ಬಾಲೆ ಬಸಿರಾಗಿ ಉಸ್ಸೆಂದು ಕೂಸ ಹಡೆದು ಕೊಸರಿ ಕೊಂದು ಮುಳ್ಳ ಬೇಲಿಯೊಳಗೆ ಬಿಸಾಕಿದ್ದು ಈ ಮರದ ಗುದ್ದೆಯಲ್ಲೇ, ಇದೇ ಮರದ ಗುದ್ದೆಯಲ್ಲೇ, ಇದೇ ಮರದ ಗುದ್ದೆಯಲ್ಲೇ. ಊರ ಮುಂದಲ ಅರಳಿ, ಊರ ಮುಂದಲ ಅರಳಿ. ಧನ್ಯವಾದಗಳು.